ಹಣಕಾಸಿನ ಸಮಸ್ಯೆಗೆ ನಿಮ್ಮ ಮನೆಯ ಮುಖ್ಯದ್ವಾರದಲ್ಲಿ ಹನ್ನೊಂದು ರೂಪಾಯಿ ನಾಣ್ಯಗಳಿಂದ ಇವತ್ತೇ ಈ ಕೆಲಸವನ್ನು ಮಾಡಿ ನೋಡಿ. ನಮ್ಮ ಹಿರಿಯರು ಹೇಳಿರುವ ಒಂದೊಂದು ಮಾತು ಕೂಡ ತುಂಬ ಅರ್ಥಗರ್ಭಿತವಾಗಿದೆ. ಸಾಮಾನ್ಯವಾಗಿ ಮಹಿಳೆಯರನ್ನು ನೋಡುವುದಕ್ಕೂ ಮೊದಲು ಅವರ ಮನೆಯನ್ನು ನೋಡಿ, ನಂತರ ಮಹಿಳೆಯರನ್ನು ನೋಡಿ ಎಂದು ಹೇಳ್ತಾರೆ. ಏಕೆಂದರೆ ನಾವು ಮನೆಯನ್ನು ಎಷ್ಟು ಸ್ವಚ್ಛವಾಗಿ ಶುಭ್ರವಾಗಿ ಇಟ್ಟುಕೊಳ್ತೇವೆಯೋ ಅಷ್ಟು ಬೇಗನೆ ನಮಗೆ ಲಕ್ಷ್ಮೀದೇವಿ ಒಲಿತಾಳೆ. ನಾವು ನಮ್ಮ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು ಅಂದರೆ ಮೊದಲು ನಮ್ಮ ಮನೆಯ ಮುಖ್ಯದ್ವಾರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಬೇಕಾಗ್ತದೆ. ಹಾಗಾಗಿ ಪ್ರತಿನಿತ್ಯ ಬೇಗನೆ ಎದ್ದು ನಮ್ಮ ಮನೆಯ ಮುಂದಿನ ಬಾಗಿಲನ್ನು ಕಸಗುಡಿಸಿ, ಸಾಧ್ಯವಾದರೆ ಅಥವಾ ಅನುಕೂಲ ಇದ್ದರೆ ಸಗಣಿಯಿಂದ ಸಾರಿಸುವುದು ಒಳ್ಳೆಯದು. ಹಾಗೆಯೇ ಮನೆಯ ಹೊಸ್ತಿಲನ್ನು ತೊಳೆದು ಅದಕ್ಕೆ ಅರಶಿನ ಕುಂಕುಮವನ್ನು ಹಚ್ಚಿ ಸುಗಂಧಭರಿತವಾದ ಹೂವುಗಳಿಂದ ಅಲಂಕರಿಸಬೇಕು. ವಿಧ ವಿಧವಾದ ರಂಗೋಲಿಯನ್ನು ಹಾಕಬೇಕು. ಇನ್ನು ಕಮಲದ ಹೂವು ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಹಾಗಾಗಿ ಕಮಲದ ಹೂವನ್ನು ಮನೆಯ ಹೊಸ್ತಿಲಿಗೆ ಏರಿಸುವುದರಿಂದ ಲಕ್ಷ್ಮೀದೇವಿಯನ್ನು ಬೇಗನೆ ಒಲಿಸಿಕೊಳ್ಬೋದು ಎಂದು ಹೇಳಲಾಗ್ತದೆ. ಒಂದು ವೇಳೆ ಕಮಲದ ಹೂವು ಸಿಗದೇ ಇದ್ದರೆ ಯಾವುದಾದರೂ ಪರಿಮಳಯುಕ್ತವಾಗಿರುವ ಹೂವನ್ನು ಮನೆಯ ಹೊಸ್ತಿಲಿಗೆ ಹಾಕ್ಬೋದು. ಇನ್ನು ಮನೆಯ ಮುಖ್ಯ ಬಾಗಿಲನ್ನು ನೀರಿನಿಂದ ಅಥವಾ ಸೆಗಣಿಯಿಂದ ತೊಳೆದ ನಂತರ ಒಂದು ಚಿಕ್ಕ ರಂಗೋಲಿಯನ್ನಾದರೂ ಹಾಕಲೇಬೇಕು. ಹಾಗೆಯೇ ಆ ಬಿಡಿಸಿದ ರಂಗೋಲಿ ಮಧ್ಯೆ ಅರಶಿನ ಕುಂಕುಮದ ಬೊಟ್ಟುಗಳನ್ನು ಇಡಬೇಕು. ಆ ನಂತರ ಹೊಸ್ತಿಲು ಪೂಜೆ ಮಾಡಿದರೆ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನೆಲೆಸಿರ್ತಾಳೆ. ಇಷ್ಟಾದ ನಂತರ ಮನೆಯ ಒಳಗೆ ಹೊಸ್ತಿಲಿನ ಪಕ್ಕದಲ್ಲಿ ಒಂದು ಪ್ರತ್ಯೇಕವಾದ ಜಾಗದಲ್ಲಿ ತಾಮ್ರದ ಚೊಂಬಿನಲ್ಲಿ ನೀರನ್ನು ತುಂಬಬೇಕು. ಹಾಗೆಯೇ ಅದರ ಒಳಗೆ ಒಂದು ರೂಪಾಯಿಯ ಐದು ನಾಣ್ಯಗಳನ್ನು ಹಾಗೂ ಪಚ್ಚ ಕರ್ಪೂರವನ್ನು ಹಾಕಿ ಆ ಜಾಗದಲ್ಲಿ ಇಡುವುದರಿಂದ ಕೂಡ ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಬೋದು. ಜೊತೆಗೆ ನಮ್ಮ ಅನೇಕ ರೀತಿಯ ಆರ್ಥಿಕ ಸಮಸ್ಯೆಗಳು ಕೂಡ ಇದರಿಂದ ನಿವಾರಣೆಯಾಗ್ತದೆ ಎಂದು ಹೇಳಲಾಗ್ತದೆ. ಇದರ ಜೊತೆಗೆ ಮಾಡಿಕೊಳ್ಳಬಹುದಾದ ಇನ್ನೊಂದು ಪರಿಹಾರವೆಂದರೆ, ಶುಕ್ರವಾರದ ದಿನ ಮನೆಯಲ್ಲಿರುವ ಮಹಿಳೆಯರು ಲಕ್ಷ್ಮೀದೇವಿಯನ್ನು ಪೂಜೆ ಮಾಡುವಾಗ ಒಂದೊಂದು ರೂಪಾಯಿಯ ಹನ್ನೊಂದು ನಾಣ್ಯಗಳನ್ನು ತೆಗೆದುಕೊಂಡು ದೇವಿಯನ್ನು ಪೂಜೆ ಮಾಡಬೇಕು. ನಂತರ ಲಕ್ಷ್ಮೀದೇವಿಗೆ ಅರಶಿನ ಕುಂಕುಮ ಹಚ್ಚಿದ ನಂತರ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಿ ಆ ನಂತರ ಈ ಹನ್ನೊಂದು ನಾಣ್ಯಗಳನ್ನು ಶುಕ್ರವಾರದ ದಿನ ಪೂರ್ತಿ ಒಂದು ಗಾಜಿನ ಬಟ್ಟಲಲ್ಲಿ ಹಾಕಿ ಲಕ್ಷ್ಮೀದೇವಿಯ ಮುಂದೆ ಹಾಗೆಯೇ ಇಡಬೇಕು. ಮರುದಿನ ಆ ಒಂದೊಂದು ರೂಪಾಯಿಯ ಹನ್ನೊಂದು ನಾಣ್ಯಗಳನ್ನು ಒಂದು ಕೆಂಪು ವಸ್ತ್ರದಲ್ಲಿ ಗಂಟು ಕಟ್ಟಿ ನಿಮ್ಮ ಬೀರುವಿನಲ್ಲಿ ಇಡಬೇಕು. ಆರು ಶುಕ್ರವಾರ ಇದೇ ರೀತಿಯಾಗಿ ಪೂಜೆಯನ್ನು ಮಾಡಬೇಕಾಗ್ತದೆ. ಮುಂದಿನ ಶುಕ್ರವಾರ ಪೂಜೆ ಮಾಡುವಾಗ ಮತ್ತೆ ಒಂದೊಂದು ರೂಪಾಯಿಯ ಹನ್ನೊಂದು ನಾಣ್ಯಗಳನ್ನು ಹೊಸದಾಗಿ ತೆಗೆದುಕೊಳ್ಬೇಕು. ಹೀಗೆ ಆರು ಶುಕ್ರವಾರದ ನಂತರ ಪೂಜೆ ಮುಗಿಸಿ ಈ ಹನ್ನೊಂದು ರೂಪಾಯಿಗಳ ಆರು ನಾಣ್ಯಗಳ ಗಂಟುಗಳನ್ನು ನಿಮ್ಮ ಮನೆಗೆ ಸಮೀಪ ಇರುವ ಲಕ್ಷ್ಮೀದೇವಿ ಅಥವಾ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಕಾಣಿಕೆ ಹುಂಡಿಯಲ್ಲಿ ಅದನ್ನು ಹಾಕಬೇಕು. ಇದರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳು ದೂರವಾಗ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗಿ ಒಳ್ಳೆಯ ದಿನಗಳು ಆರಂಭವಾಗ್ತದೆ.